ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ. ಎಲ್ಲ ವೀಕ್ಷಕರಿಗೂ ಕೂಡ ನಮಸ್ಕಾರ. ನಾವು ರಾಮಾಯಣದ ಸರಣಿ ಚಿಂತನೆಯಲ್ಲಿದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನಾವು ಋಷಿಗಳಿಂದ ಆ ಋಷಿ ಪುತ್ರನಾದಂತಹ ಆ ಶ್ರವಣ ಕುಮಾರ ಅಂತ ಏನು ನಾವು ಕರಿತೇವೆ, ಆ ಋಷಿ ಕುಮಾರನ ಆ ವಧೆಗೆ ಕಾರಣನಾದಂತಹ ದಶರಥ ಶಬ್ದವೇದಿ ಬಾಣವನ್ನು ಬಿಟ್ಟು ಕೊನೆಗೆ ಆ ಋಷಿ ದಂಪತಿಗಳಿಂದ ತಾನು ಶಾಪವನ್ನು ಕೂಡ ಪಡೆದುಕೊಂಡು ಅಂತ್ಯಕಾಲಕ್ಕೆ ನೀನು ನಮ್ಮಂತೆ ಪುತ್ರ ಶೋಕ ಪೀಡಿತನಾಗಿ ನೀನು ನಿನ್ನ ಪ್ರಾಣವನ್ನು ತ್ಯಜಿಸು ಅಂತ ಅವರು ಕೊಟ್ಟಂತಹ ಶಾಪ. ನಾನಿವತ್ತು ಈ ಪರಿಸ್ಥಿತಿಗೆ ಬಂದಿದ್ದೇನೆ, ಆ ಶಾಪ ನನ್ನನ್ನಿವತ್ತು ಈ ಪರಿಸ್ಥಿತಿಯಲ್ಲಿ ತಂದು ನಿಲ್ಲಿಸಿದೆ ಅಂತ ಕೌಸಲ್ಯೆಯ ಬಳಿಯಲ್ಲಿ ಹೇಳಿಕೊಳ್ತಾ ದಶರಥ ಮತ್ತೆ ದುಃಖಿಸ್ತಾ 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 ಇನ್ನೇನು ಆ ಹೊತ್ತು ಮೂಡುವಂತಹ ಆ ಹೊತ್ತಲ್ಲಿ ತಾನು ತನ್ನ ಕೊನೆ ಉಸಿರನ್ನು ಎಳೀತಾನೆ. ರಾಮ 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 ಅಂತ ರಾಮ ಧ್ಯಾನದಲ್ಲಿಯೇ ನನ್ನಿಂದಾಗಿ ಅಂತಹ ಮಗ ಇವತ್ತು ಕಾಡಲ್ಲಿ ತಾನು ಜೀವನ ಮಾಡಬೇಕಾಯಿತು. ಯಾವತ್ತೂ ಕೂಡ ಕಲ್ಲು ಮುಳ್ಳಿನಲ್ಲಿ ಹೆಜ್ಜೆಯೇ ಇಡದಂತಹ ಆ ಪಾದ ಇವತ್ತು ವನದಲ್ಲಿ ತಿರುಗಾಡಬೇಕಾಗಾಯಿತು. ಈ ರೀತಿಯೆಲ್ಲ ನೊಂದುಕೊಳ್ತಾ ನೊಂದುಕೊಳ್ತಾ ದಶರಥ ಮಹಾರಾಜ ತಾನು ಕೊನೆ ಉಸಿರನ್ನು ಎಳೆಯುತ್ತಾನೆ. ಎಲ್ಲ ವಂದಿ ಮಾಗದರು ಬಂದಿದ್ದಾರೆ, ಮತ್ತೆ ಸ್ತುತಿಸ್ತಾರೆ. ಆದರೆ ರಾಜನಿಂದ ಯಾವುದೇ ಪ್ರತಿಕ್ರಿಯೆ ಇಲ್ಲ. ಬಂದು ನೋಡುವಾಗ ದಶರಥ ಮಹಾರಾಜನ ಶರೀರ ತಣ್ಣಗಾಗಿದೆ. ರಾಣಿಯರೆಲ್ಲರೂ ರೋಧಿಸ್ತಾರೆ. ಮುನ್ನೂರೈವತ್ತಕ್ಕೂ ಹೆಚ್ಚು ರಾಣಿಯರು ದಶರಥ ಮಹಾರಾಜನಿಗೆ, ಎಲ್ಲರಿಗೂ ದುಃಖ. ಇವಾಗ ಇಲ್ಲಿ ಮಕ್ಕಳು ಬೇಕು, ಯಾಕೆಂದ್ರೆ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಮಹಾರಾಜನಿಗೆ. ಆದರೆ ಒಂದೇ ಒಂದು ಮಗುವು ಕೂಡ ಪರ್ ಹತ್ತಿರದಲ್ಲಿ ಪಕ್ಕದಲ್ಲಿಲ್ಲ. ಎಂತಹ ಪರಿಸ್ಥಿತಿ ಅಂತ ನೋಡಿ. ಯಾಕೆ ಯಾರೂ ಇಲ್ಲ, ನಾಲ್ಕು ಮಕ್ಕಳಿದ್ದಾರೆ, ಆದರೆ ಒಂದೇ ಒಂದು ಮಗುವು ಪಕ್ಕದಲ್ಲಿ ಇಲ್ಲ ಅಂತ್ಯಕಾಲಕ್ಕೆ. ಹಾಗೆ ಈಗ ರಾಮ ಅಂತೂ ಮರಳಿ ಬರುವುದಿಲ್ಲ ಅಯೋಧ್ಯೆಗೆ, ಭರತನಿಗೆ ಹೇಳಿ ಕಳುಹಿಸಬೇಕು ಅಂತ ತೀರ್ಮಾನವಾಗುತ್ತದೆ. ರಾಮನ ವನಗಮನವೂ ಆಗಿ ಆಗಿದೆ, ಲಕ್ಷ್ಮಣನೂ ಜೊತೆಗೆ ಹೋಗಿದ್ದಾನೆ, ಭರತ ಶತ್ರುಘ್ನರು ಇಲ್ಲದೇ ಇರುವಂತಹ ಈ ಪರಿಸ್ಥಿತಿ. ಭರತನಿಗೆ ಹೇಳಿ ಕಳುಹಿಸಬೇಕು. ಶೀಘ್ರಗಾಮಿ ದೂತರನ್ನು ವಸಿಷ್ಠ ಸುಮಂತ್ರಾದಿಗಳು ಕೇಕಯ ದೇಶಕ್ಕೆ ಕಳುಹಿಸ್ತಾರೆ. ಹಾಗೂ ಈ ದಶರಥನ ಶರೀರವನ್ನು ಎಣ್ಣೆಯ ಕೊಪ್ಪರಿಗೆಯಲ್ಲಿಡ್ತಾರೆ. ಅದು ಅವನು ಬರುವಲ್ಲಿವರೆಗೆ ಸುರಕ್ಷಿತವಾಗಿರಬೇಕು ಅಂತ ಹೇಳುವಂತಹ ಕಾರಣಕ್ಕೆ ಭರತನಿಗೆ ಸುದ್ದಿ ಹೋಗ್ತದೆ. ಈ ವೇಳೆಗಾಗಿಯೇ ಅಲ್ಲಿ ಕೇಕಯ ದೇಶದಲ್ಲಿರುವಂತಹ ಭರತನಿಗೆ ದುಸ್ವಪ್ನಗಳು ಬೀಳುವಂಥದ್ದು. ಏನೋ ಆಗಿದೆ ಅಯೋಧ್ಯೆಯಲ್ಲಿ, ಅಯೋಧ್ಯೆಯಲ್ಲಿ ಏನೋ ಕೆಟ್ಟದು ನಡೆದಿದೆ ಅಂತ ಹೇಳುವಂತಹದ್ದು ಒಂದು ಮುನ್ಸೂಚನೆ ಅವನಿಗೆ ಮನಸ್ಸಲ್ಲಿ ಏನೋ ದುಃಖ. ತಾನು ಬಂದು ತನ್ನ ತಂದೆಯಲ್ಲಿ ಹೇಳ್ತಾನೆ, ಒಂದ್ ಮಾವನಲ್ಲಿ ಹೇಳ್ತಾನೆ, ಒಂದು ಬಾರಿ ನಾನು ಅಯೋಧ್ಯೆಗೆ ಹೋಗಿ ಬರಬೇಕು, ಅಲ್ಲಿ ಏನೋ ಕೆಟ್ಟದಾಗಿದೆ ಅಂತ ಹೇಳಿ ನನ್ನ ಒಂದು ಅಂತರಾತ್ಮ ಹೇಳ್ತಾ ಉಂಟು ಅಂತ ಅವನು ಮಾತಾಡ್ತಾ ಇರಬೇಕಾದ್ರೆ ದೂತರು ಬಂದಿದ್ದಾರೆ, ಶೀಘ್ರವಾಗಿ ಅಯೋಧ್ಯೆಗೆ ಬರಬೇಕು, ಹೇಳಿ ಕಳುಹಿಸಲಾಗಿದೆ ಅಂತ. ಇವನು ಬಯಸ್ತಾ ಇದ್ದ ಅದನ್ನೇ ಮನದಲ್ಲಿ ಬೇರೆ ಏನೋ ಒಂದು ದುಃಖದು ಕೂಡ ಭರತ ಶತ್ರುಘ್ನರು ಆ ಕೇಕಯ ದಶ ನರೇಶನಿಂದ ಬೀಳ್ಕೊಂಡು ಅನೇಕ ಉಡುಗೊರೆಗಳನ್ನೆಲ್ಲ ಕೊಟ್ಟು ಕಳುಹಿಸುವಂಥದ್ದು. ಭರತ ಅಂದರೆ ಅಷ್ಟು ಪ್ರೀತಿ ಅವನಿಗೆ. ಆ ತೆರಳುತ್ತಾನೆ ಭರತನಿಗೆ, ಓ ಈ ಸುತ್ತಮುತ್ತಲು ಯಾವುದನ್ನೂ ನೋಡ್ಲಿಕ್ಕೆ ಮನಸ್ಸಿಲ್ಲ, ಯಾವಾಗ ಬಂದು ಅಯೋಧ್ಯೆಗೆ ಬಂದೇನೋ ಅಂತ ಹೇಳುವಂಥ ತುಡಿತ. ಅಯೋಧ್ಯೆಯ ಆ ಸೀಮೆಯನ್ನು ದಾಟಿ ಮುಂದೆ ಬರಬೇಕಾದ್ರೆ ಅನೇಕ ದಿನಗಳ ಪ್ರಯಾಣ. ಮುಂದೆ ಬರಬೇಕಾದ್ರೆ ಅಯೋಧ್ಯೆಯನ್ನು ನೋಡ್ತಾನೆ. ನಾನು ಅಯೋಧ್ಯೆಯಿಂದ ಹೋದಾಗ ಹೇಗಿತ್ತು ಅಯೋಧ್ಯೆ, ಹಾಗೆ ಅಯೋಧ್ಯೆ ಇಲ್ಲ, ಜನರಲ್ಲಿ ಸಂಭ್ರಮ ಇಲ್ಲ, ಸಡಗರ ಇಲ್ಲ, ಬೀದಿಗಳನ್ನು ಗುಡಿಸಿಲ್ಲ, ಮನೆಗಳಲ್ಲಿ ಅಲಂಕಾರ ಇಲ್ಲ, ಎಲ್ಲ ಕಡೆಯಲ್ಲಿ ಒಂದು ದುಃಖ, ಅಲ್ಲಲ್ಲಿ ಹೆಂಗಸರು ಕೂದಲನ್ನೆಲ್ಲ ಬಿಚ್ಚಿಕೊಂಡು ಕೂತಿದ್ದಾರೆ, ಶುಭ ಸೂಚನೆಗಳು ಎಲ್ಲೂ ಇಲ್ಲ, ಅನೇಕ ಮನೆಗಳಲ್ಲಿ ಅಳು ಕೇಳ್ತಾ ಇದೆ, ಯಾರಲ್ಲೂ ಉತ್ಸಾಹ ಇಲ್ಲ, ಪನ್ನೀರಿನ ಆ ಒಂದು ಸಿಂಚನ ಇಲ್ಲ ಬೀದಿಗಳಲ್ಲಿ, ವ್ಯಾಪಾರಗಳಿಲ್ಲ, ಏನೂ ಇಲ್ಲ, ಏನಾಗಿದೆ ನನ್ನ ಅಯೋಧ್ಯೆಗೆ? ದುಃಖಿಸ್ತಾನೆ ಭರತ. ಕೇಳಿದರೆ ಯಾರೂ ಮಾತಾಡ್ತಾ ಇಲ್ಲ. ಭರತ ಶತ್ರುಘ್ನರು ಬಂದು ಅಯೋಧ್ಯೆಯ ಆ ಅರಮನೆಯನ್ನು ಪ್ರವೇಶ ಮಾಡ್ತಾರೆ. ಒಳಗೆ ಬರ್ತಾರೆ. ಬಂದ್ರೆ ಅಯೋಧ್ಯೆಯ ಅರಮನೆಯಲ್ಲೂ ಇದೇ ಸ್ಥಿತಿ. ನೇರವಾಗಿ ಬಂದು ನೋಡ್ಬೇಕಾದ್ರೆ ಆ ಈ ಥರ ರಾಮಾಯಣಗಳೆಲ್ಲ ಹೇಳ್ತಾರೆ, ಮೂಲ ವಾಲ್ಮೀಕಿ ರಾಮಾಯಣದಲ್ಲಿಲ್ಲ. ಭರತ ನೇರವಾಗಿ ಬರುವಂಥದ್ದು ಅಲ್ಲೆಲ್ಲ ಸ ಯಾರೆಲ್ಲ ತಮ್ಮ ವಂಶಸ್ಥ ವಂಶದಲ್ಲಿ ತೀರಿ ಹೋದವರಿದ್ರು ಅವರದ್ದೆಲ್ಲ ದೊಡ್ಡ ದೊಡ್ಡ ಚಿತ್ರಪಟಗಳನ್ನು ಹಾಕಿದ್ರಂತೆ. ಆ ಚಿತ್ರಪಟಗಳೆಲ್ಲ ಹಾಕಿದ್ದಂತಹ ಆ ಕೋಣೆಯೊಳಗೆ ಭರತ ಬರ್ತಾನೆ. ಅಲ್ಲಿ ಬಂದು ತನ್ನ ಹಿರಿಯರನ್ನೆಲ್ಲ ನಮಿಸ್ತಾ ಹೋದ ಹಾಗೆ ನೋಡಬೇಕಾದ್ರೆ ತನ್ನ ತಂದೆಯ ಚಿತ್ರವೂ ಅಲ್ಲಿ ಇರ್ತದೆ. ಆ ತೀರಿ ಹೋದಂಥವರ ಸಾಲಿನಲ್ಲಿ ತನ್ನ ತಂದೆಯ ಚಿತ್ರವನ್ನು ನೋಡಿದಾಗ ದಶರಥ ಇಲ್ಲ ಅಂತ ಹೇಳುವಂಥದ್ದು ಭರತನಿಗೆ ಗೊತ್ತಾಯಿತು ಅಂತ. ಆದರೆ ವಾಲ್ಮೀಕಿಗಳು ಈ ರೀತಿ ಹೇಳಿಲ್ಲ. ಆದರೂ ಈ ಚಿಂತನೆಯನ್ನು ತೆಗೆದುಕೊಂಡರೂ ಕೂಡ ಇಲ್ಲಿ ಬಂದ ನಂತರ ಅವನ ಅರಿವಿಗೆ ಬರ್ತದೆ ಏನೋ ಒಂದು ಆಗಿದೆ ಅಂತ. ಸೀದಾ ನೇರವಾಗಿ ಬರುವಂಥದ್ದು ಕೈಕೇಯಿಯ ಬಳಿಗೆ. ಕೈಕೇಯಿ ಬಳಿ ಬಂದಾಗ ಕೈಕೇಯಿ ಬಿಳಿ ವಸ್ತ್ರವನ್ನು ಉಟ್ಟಿದ್ದಾಳೆ. ಏನಾಗಿದೆ ಅಮ್ಮ, ತಂದೆಯವರಿಗೇನಾಯಿತು, ಏನು ಮಹಾರಾಜರಿಗೇನಾಯಿತು ಅಂತ ಕೇಳಬೇಕಾದ್ರೆ ಕೈಕೇಯಿ ಹೇಳ್ತಾಳೆ, ಎಲ್ಲರೂ ಕೂಡ ಜೀವನದ ಒಂದು ಸುಖ ಸೌಲಭ್ಯಗಳನ್ನೆಲ್ಲ ಅನುಭವಿಸಿ ಆದ ಮೇಲೆ ಒಂದು ಹಂತದಲ್ಲಿ ಎಲ್ಲವೂ ಮುಗಿದ ಮೇಲೆ ಎಲ್ರಿಗೂ ಏನಾಗುತ್ತದೆ, ಅದೇ ನಿನ್ನ ತಂದೆಗೂ ಆಗಿದೆ ಅಂತ. ಅವಳಿಗೆ ಯಾವುದೇ ರೀತಿಯಾದ ದುಃಖ ಇಲ್ಲ, ನಿರ್ಭಾವುಕತೆಯಿಂದ ಹೇಳಿಬಿಡ್ತಾಳೆ ಕೈಕೇಯಿ. ಇದನ್ನು ಕೇಳಿದಾಕ್ಷಣ ಭರತನಿಗೆ ಆಕಾಶವೇ ತಲೆ ಮೇಲೆ ಬಿದ್ದಷ್ಟು ದುಃಖ. ಅಯ್ಯೋ, ನಾನು ಎಂತಹ ಒಂದು ಭಾಗ್ಯಹೀನನಾಗಿ ಹೋದೆ, ರಾಮ ಲಕ್ಷ್ಮಣರೇ ನಿಜವಾಗಿಯೂ ಕೂಡ ಭಾಗ್ಯವಂತರು, ಅವರು ತಂದೆಯ ಈ ಕೊನೆಯ ಕಾಲದಲ್ಲಿ ಜೊತೆಯಾಗಿರುವಂತಾಯಿತು, ನಾನು ಇರಲಿಲ್ಲಲ್ಲ ಅಂತ ದುಃಖಿಸ್ತಾನೆ. ತಂದೆಯವರಿಗೆ ಅನಾರೋಗ್ಯವಾಗಿತ್ತೆ, ಯಾಕೆ ಏನಾಯಿತು ಇದ್ದಕ್ಕಿದ್ದ ಹಾಗೆ, ಚೆನ್ನಾಗೇ ಇದ್ರಲ್ಲ ಅಂತ ಕೇಳಬೇಕಾದ್ರೆ ಕೈಕೇಯಿ ಹೇಳ್ತಾಳೆ, ನಿನಗೋಸ್ಕರ ನಾನೊಂದು ತೀರ್ಮಾನವನ್ನು ತೆಗೆದುಕೊಂಡೆ, ಅದರಿಂದ ಮಹಾರಾಜರಿಗೆ ದುಃಖವಾಯಿತು. ಏನು ತೀರ್ಮಾನ ಅಂತ ಕೇಳುವಾಗ ನಡೆದ ಎಲ್ಲ ಸಂಗತಿಗಳನ್ನು ಹೇಳ್ತಾಳೆ. ಅಯೋಧ್ಯೆಯಲ್ಲಿ ಏನೆಲ್ಲ ಆಯಿತು ಇದನ್ನೆಲ್ಲ ಕೇಳಿದಂತಹ ಭರತನಿಗೆ ಕೆಂಡ ಮಂಡಲವಾಗಿ ಕೋಪ. ಯಾವ ರೀತಿ ಭರತ ಏನು ಎಷ್ಟು ಸಂತೋಷಗೊಂಡಾನು ಅಂತ ಹೇಳಿ ಈ ಮಂಥರೆ ಹಾಗೂ ಕೈಕೇಯಿ ಆಲೋಚನೆ ಮಾಡಿದ್ರು, ಅದಕ್ಕೆ ವ್ಯತಿರಿಕ್ತವಾದಂತಹ ಒಂದು ಆಚರಣೆ ಭರತನದು. ಬಹಳ ಸಿಟ್ಟುಕೊಳ್ತಾನೆ. ಮೊದಲೇ ಕೇಳ್ತಾನೆ, ರಾಮ ಎಲ್ಲಿದ್ದಾನೆ? ಶ್ರೀರಾಮಚಂದ್ರ ಇರುವಂತಹ ಅಯೋಧ್ಯೆ ಹೀಗೆ ಯಾಕೆ ಆಗಿದೆ? ತಂದೆಗೆ ಏನಾಯಿತು? ಎಲ್ಲ ರಾಮ ಎಲ್ಲಿ? ಇವಳು ಹೇಳಿದ್ದು ಕೇಳುವಾಗ ರಾಮನನ್ನು ಕಾಡಿಗೆ ಕಳುಹಿಸಿದ್ದೇನೆ, ಬಹಳ ಸಿಟ್ಟು ಮಾಡಿಕೊಳ್ತಾನೆ. ನಿನ್ನನ್ನು ಕೊಂದು ಬಿಡ್ತೇನೆ ಅಂತ ಹೋಗ್ತಾನೆ ತಾಯಿಯನ್ನು. ನನಗೆ ನೀನು ರಾಮನನ್ನು ವನಕ್ಕೆ ಕಳಿಸಿದ್ರೆ ಇದು ನನಗೆ ಹಿತ ಅಂತ ನೀನು ಹೇಗೆ ಭಾವಿಸಿದಿ? ರಾಮನನ್ನು ದೂಷಿಸುವಂತಹ, ರಾಮನನ್ನು ರಾಮನಿಗೆ ಕೆಟ್ಟದಾಗಬೇಕು ಅಂತ ಬಯಸುವ ಒಂದು ಜೀವಿ ಈ ಅಯೋಧ್ಯೆಯಲ್ಲಿ ಇದೆಯಲ್ಲ, ಅದು ನನ್ನ ತಾಯಿಯಾಗಿ ಹೋಯ್ತಲ್ಲ, ಇವಳ ಹೊಟ್ಟೆಯಲ್ಲಿ ನಾನು ಬಂದೆಯಲ್ಲ, ಎಂಥ ದೌರ್ಭಾಗ್ಯ ನನ್ನದು ಅಂತ ದುಃಖಿಸ್ತಾನೆ ಭರತ. ಶತ್ರುಘ್ನರಾದರೂ ಆ ಮಂಥರೆಯನ್ನು ಹಿಡಿದು ವಧೆಯೇ ಮಾಡಬೇಕು ಅಂತ ಹೋಗ್ತಾನೆ. ಆದರೆ ಕೊನೆಗೆ ಈ ತಾಯಿಯ ಅದೇ ರೀತಿ ಈ ಮಂಥರೆಯ ವಧೆಯೆಲ್ಲ ನಾವು ಮಾಡಿದೆವು ಅಂತ ಹೇಳಿ ಅಂದರೆ ರಾಮ ನಮ್ಮನ್ನು ಕ್ಷಮಿಸಲಾರ ಅಂತ ಹೇಳುವಂತಹದ್ದೊಂದು ತೀರ್ಮಾನಕ್ಕೆ ಭರತ ಬರ್ತಾನೆ. ಹಾಗೂ ನಿನ್ನನ್ನು ಇವತ್ತಿಂದ ನಾನು ತ್ಯಜಿಸಿದ್ದೇನೆ ಅಂತ ತಾಯಿಯನ್ನು. ಆ ವೇಳೆಗೆ ಬಹಳ ದುಃಖಿಸ್ತಾಳೆ ಕೈಕೇಯಿ, ನಾನು ಏನು ಆಲೋಚನೆ ಮಾಡಿದೆ, ಆದರೆ ಇದು ಆದದ್ದೇನು ಅಂತ. ಇಲ್ಲಿ ನಿಜವಾಗಿ ಇರುವಂಥದ್ದು ದೈವ ರಹಸ್ಯ, ನಾವು ಆಲೋಚನೆ ಮಾಡಬೇಕು. ಕೈಕೇಯಿ ಹಿಂದೆಯೂ ಹಾಗಿಲ್ಲ, ಮುಂದೆಯೂ ಹಾಗಿಲ್ಲ. ಈ ರಾಮನ ವನ ವಾಸಕ್ಕೆ ರಾಮ ತೆರಳಬೇಕಲ್ಲ, ಅದಕ್ಕೋಸ್ಕರ ಮಾತ್ರ ಆ ಬುದ್ಧಿ ಕೈಕೇಯಿಗೆ ಬಂದದ್ದು. ಯಾಕಂದ್ರೆ ರಾಮ ಪಟ್ಟಾಭಿಷಿಕ್ತನಾಗಿ ಅಯೋಧ್ಯೆಯಲ್ಲಿ ಕೂತ್ಕೊಂಡು ಅಯೋಧ್ಯೆ ರಾಜ್ಯಭಾರ ಮಾಡ್ಲಿಕ್ಕೋಸ್ಕರ ಆದಂಥ ಅವತಾರ ಅಲ್ಲ ಅದು. ಇನ್ನು ಅನೇಕ ಕೆಲಸಗಳಾಗುವಂಥದ್ದಿದೆ. ವನಕ್ಕೆ ಹೋದ ಮೇಲೆ ರಾವಣ ಸಂಹಾರ ಆಗಬೇಕು, ಅದೆಲ್ಲದಕ್ಕೋಸ್ಕರ ಆದಂಥ ಅವತಾರ. ಹಾಗಾಗಿಯೇ ಕೈಕೇಯಿಗೆ ಈ ಬುದ್ಧಿ ಬಂದದ್ದು. ಇಲ್ಲಿ ಭರತನಿಂದ ತಿರಸ್ಕರಿಸಲ್ಪಟ್ಟ ಕೈಕೇಯಿ ನೊಂದುಕೊಳ್ತಾಳೆ. ಮನಸ್ಸಲ್ಲೆಲ್ಲೋ ನಾನು ಮಾಡಿದ್ದು ತಪ್ಪಾಯಿತು ಅಂತ ಹೇಳುವಂತಹ ಭಾವನೆ ಜಾಗೃತವಾಗ್ತದೆ. ಬಂದಂತಹ ಭರತ ನೇರವಾಗಿ ಬರುವಂಥದ್ದು ಕೈಕೇಯಿಯ ಬಳಿಗೆ. ಇಲ್ಲೆಲ್ಲ ನಾವು ಗಮನಿಸಿದ್ರೆ ಕೇವಲ ಕೈಕೇಯಿಯ ಹೊಟ್ಟೆಯಿಂದ ಬಂದ ಅಂತ ಹೇಳುವಂತಹ ಒಂದೇ ಒಂದು ಕಾರಣಕ್ಕೆ ಎಲ್ಲರಿಂದಲೂ ಸಂಶಯಕ್ಕೊಳಗಾಗ್ತಾನೆ ಭರತ. ಯಾಕೆಂದ್ರೆ ಭರತ ಇದನ್ನು ಬಯಸಿರಲಿಲ್ಲ. ರಾಮನಿಲ್ಲದ ಅಯೋಧ್ಯೆ ಭರತನಿಗೆ ಬೇಡವಾಗಿತ್ತು, ರಾಮನೇ ಬೇಕಿತ್ತು ಭರತನಿಗೆ. ಆದರೆ ಅವನ ಆ ಪ್ರೀತಿಯನ್ನು, ಅವನ ವಾತ್ಸಲ್ಯವನ್ನು, ಅವನ ಮನಸ್ಸಿನ ವಿಚಾರವನ್ನು ಕಂಡವರಾರು, ಕೇಳಿದವರಾರು, ಅದನ್ನು ಅರಿಯಲು ಪ್ರಯತ್ನ ಪಟ್ಟವರು ಯಾರು? ಯಾರೂ ಅರಿಯಲಿಲ್ಲ. ನೇರವಾಗಿ ಕೌಸಲ್ಯ ಬಳಿಗೆ ಬಂದರೆ ಆಕೆಯು ಕೆಲವೆಲ್ಲ ಮನಸ್ಸಿಗೆ ಚುಚ್ಚುವಂತಹ ಮಾತುಗಳನ್ನು ಭರತನ ಜೊತೆಯಲ್ಲಿ ಆಳ್ತಾಳೆ. ಹೋಗು, ನೀನು ರಾಜ್ಯವನ್ನು ಆಳು, ಅಯೋಧ್ಯೆ ಈಗ ನಿನಗೆ ಅಂತ. ಆವಾಗ ದುಃಖಿಸ್ತಾನೆ, ಅವಳ ಪಾದಗಳಲ್ಲಿ ಬಿದ್ದು ರೋಧಿಸ್ತಾನೆ. ಆವಾಗ ಕೈಕೇಯಿಗೆ ದುಃಖವಾಗ್ತದೆ, ಕ್ಷಮಿಸಿ ಕೌಸಲ್ಯಗೆ ದುಃಖವಾಗ್ತದೆ. ರಾಮನನ್ನು ಯಾವ ರೀತಿ ಪ್ರೀತಿಯಿಂದ ತಬ್ಬಿಕೊಂಡು ಮುದ್ದಾಡ್ತಿದ್ಲೋ ಹಾಗೇ ಭರತನನ್ನೂ ಕೂಡ ತಾನು ಮುದ್ದಾಡ್ತಾಳೆ. ರಾಮನಿಲ್ಲದ ಈ ಅಯೋಧ್ಯೆಯಲ್ಲಿ ನೀನೇ ನನಗೆ ರಾಮ ಅಂತ ಅವನನ್ನು ಆಲಂಗಿಸಿಕೊಳ್ತಾಳೆ. ನೀನು ನನ್ನ ಕಣ್ಣು ತೆರೆಸಿದಿ, ಆ ದುಷ್ಟ ತಾಯಿಯ ಹೊಟ್ಟೆಯಲ್ಲಿ ಬಂದಿದ್ರೂ ಕೂಡ ದುಷ್ಟತನ ನಿನ್ನನ್ನು ಸ್ಪರ್ಶಿಸಿಲ್ಲ ಅಂತ ಅವನನ್ನು ಶ್ಲಾಘಿಸ್ತಾಳೆ ಕೌಸೆ ಕೌಸಲ್ಯೆ. ಮುಂದೆ ತಂದೆಯ ಆ ಅಂತ್ಯವಿಧಿಗಳನ್ನೆಲ್ಲ ಮುಗಿದಿಸ ಮುಗಿಸಿದಂತಹ ಭರತನಲ್ಲಿ ವಸಿಷ್ಠರು ಹೇಳ್ತಾರೆ, ಈಗ ಅಯೋಧ್ಯೆಗೆ ಉತ್ತರಾಧಿಕಾರಿ ಇಲ್ಲ, ಸಿಂಹಾಸನ ಬರಿದಾಗಿದೆ, ಹೀಗಾಗಬಾರದು, ನೀನು ಭರತ ನಿನಗೆ ಈ ರಾಜ್ಯ ಅಂತ ಹೇಳುವಂಥದ್ದನ್ನು ರಾಮ ಬಿಟ್ಟು ಹೋಗಿದ್ದಾನೆ, ನೀನು ರಾಜ್ಯಭಾರ ಮಾಡಬೇಕು, ಸಿಂಹಾಸನದಲ್ಲಿ ಕೂತುಕೋ. ಇಲ್ಲ, ಸುತ್ತ ರಾಮ ಒಪ್ಪುವುದಿಲ್ಲ ಭರತ, ನನಗೆ ಬೇಡ, ನಾನು ಸಿಂಹಾಸನದಲ್ಲಿ ಕುಳಿತುಕೊಳ್ಳಲಾರೆ. ನಮ್ಮ ವಂಶದಲ್ಲಿ ಯಾವ ರೀತಿ ಪರಂಪರೆ ಬಂದಿದೆ, ಹಿರಿಯನಿದ್ದಾಗ ಚಿಕ್ಕವನು ಆ ರಾಜ್ಯಭಾರ ಮಾಡುವಂತಿಲ್ಲ, ಅಲ್ಲದೆ ಅದು ರಾಮನಿಗೆಂದಲೇ ಇರುವಂಥದ್ದು. ನನ್ನ ರಾಮ, ನನ್ನ ಅಣ್ಣ ಯಾವುದರಲ್ಲಿ ಕಡಿಮೆ ಇದ್ದಾನೆ, ಅವನನ್ನು ನಾನು ಕಾಡಿಗೋಗಿ ಮರಳಿ ಕರ್ಕೊಂಡು ಬರ್ತೇನೆ ಹೊರತು ನಾನು ರಾಜ್ಯಭಾರ ಮಾಡುವುದಿಲ್ಲ. ಒಂದೇ ತೀರ್ಮಾನ ಭರತನದ್ದು. ವಸಿಷ್ಠರು ಬಹಳ ಸಂತೋಷ ಪಡ್ತಾರೆ, ನಿನ್ನನ್ನು ಪರೀಕ್ಷೆ ಮಾಡಬೇಕು, ಹೆಜ್ಜೆ ಹೆಜ್ಜೆಗೆ ಭರತನಿಗೆ ಪರೀಕ್ಷೆ. ಪ್ರಾಥಮಿಕವಾಗಿ ವಸಿಷ್ಠರು ಒಂದು ರೀತಿ ಸಂಶಯ ಪಟ್ಟಿದ್ರು, ಭರತನಿಗೆ ಎಲ್ಲಿಯಾದರೂ ರಾಜ್ಯದ ಆಶೆ ಇತ್ತೋ ಏನೋ ಅಂತ. ಆದರೆ ಇಲ್ಲ, ಎಲ್ಲಿ ಒಂದೇ ಒಂದು ಕಡೆಯಲ್ಲಿ ಭರತ ತನ್ನ ಹೆಜ್ಜೆಯಲ್ಲಿ ತಪ್ಪಿದವನಲ್ಲ. ರಾಮಾಯಣದಲ್ಲಿ ನಾವು ಕೇವಲ ರಾಮ, ಲಕ್ಷ್ಮಣ, ಸೀತೆ, ರಾವಣ, ಆಂಜನೇಯ ಇದಿಷ್ಟೇ ಶ್ರೇಷ್ಠ ಪಾತ್ರಗಳಲ್ಲ, ಭರತನ ಪಾತ್ರವನ್ನು ನಾವು ನಗಣ್ಯ ಮಾಡುವಂತೆ ಇಲ್ಲ. ಅಂತಹ ಶ್ರೇಷ್ಠ ಪಾತ್ರ ಭರತನದ್ದು. ಭರತ ನಮಗೆ ಕೊಡುವಂತಹ ಸಂದೇಶವೂ ಅಷ್ಟು ದೊಡ್ಡದು. ನಾವು ಮರಳಿ ಕರ್ಕೊಂಡು ಬರ್ತೇನೆ ಅಂತ ಇಲ್ಲಿಂದ ಸಮಸ್ತ ಸೈನ್ಯದ ಜೊತೆಯಲ್ಲಿ ಹೋಗ್ತಾನೆ. ಎಲ್ಲರಿಗೂ ಆದೇಶ, ಆದಷ್ಟು ಬೇಗ ರಾಮ ಎಲ್ಲಿ ಹೋಗಿದ್ದಾನೆ ಅಂತ ಗೊತ್ತು, ಚಿತ್ರಕೂಟದ ಕಡೆಗೆ ಹೋಗಿದ್ದಾನೆ, ಆ ಮಾರ್ಗಗಳನ್ನೆಲ್ಲವನ್ನೂ ಕೂಡ ತೆರವುಗೊಳಿಸಿ ಅಲ್ಲಿ ಸೈನ್ಯವೇ ಹೊರಡುತ್ತದೆ. ಈಗ ದೊಡ್ಡ ದೊಡ್ಡ ಆನೆಗಳು, ಕುದುರೆಗಳ ಸೈನ್ಯ, ಇದು ಎಲ್ಲವೂ ಹೋಗಬೇಕು, ರಾಣಿಯರು ಹೊರಟಿದ್ದಾರೆ ಎಲ್ಲರೂ. ಹಾಗಾಗಿ ಆ ಮಾರ್ಗವನ್ನು ಸಿದ್ಧ ಮಾಡಿ ಅಂತ. ಸಕಲ ಸಿದ್ಧತೆಯೂ ಆದ ಮೇಲೆ ಭರತ ತನ್ನ ಸಮಸ್ತ ಪರಿವಾರದ ಜೊತೆಯಲ್ಲಿ, ತಾಯಿಯಂದಿರ ಜೊತೆಯಲ್ಲಿ ವನಕ್ಕೆ ತಾನು ಪ್ರಸ್ಥಾನವನ್ನು ಮಾಡ್ತಾನೆ. ಹಾಗೆ ಹೋಗಬೇಕಾದ್ರೆ ಮೊಟ್ಟ ಮೊದಲ ಭೇಟಿಯಾಗುವಂಥದ್ದು ಅಲ್ಲಿ ಗುಹ. ಗುಹನಕ್ಕಿಂತ ಗುಹ ಭೇಟಿಯಾಗುವಂಥದ್ದು. ಗುಹನ ಬಳಿಗೆ ಹೋದ ತಕ್ಷಣ ಗುಹನೂ ಸಂಶಯ ಪಡ್ತಾನೆ, ಇವ ಭರತ ಬಂದ, ಇವನು ಅಯೋಧ್ಯೆಯನ್ನು ರಾಜ್ಯಭಾರ ಮಾಡುವುದಲ್ಲದೆ, ಅಯೋಧ್ಯೆಯಿಂದ ರಾಮನನ್ನು ಹೊರಹಾಕುವುದಲ್ಲದೆ ಕಾಡಿನಲ್ಲಿಯೂ ರಾಮನನ್ನು ರಾಮನನ್ನು ಇರು ಇರಲಿಕ್ಕೆ ಬಿಡುವುದಿಲ್ಲ ಅಂತ ಹೇಳಿ ತೀರ್ಮಾನ ಮಾಡಿಕೊಂಡು ಇವನೊಡನೆ ಯುದ್ಧಕ್ಕೆ ಬಂದಿದ್ದಾನೆ ಅಂತ ಗುಹ ಅಲ್ಲಿ ರಾಮನ ಸ್ನೇಹಿತನಾದಂತಹ ಗುಹ ಭರತನ ಮುಂದೆ ತನ್ನ ಸೈನ್ಯದ ಸೈನಿಕರನ್ನೆಲ್ಲ ಕಳುಹಿಸಿಕೊಡ್ತಾನೆ ಯುದ್ಧಕ್ಕೆ ಅಂತ. ಕೊನೆಗೆ ಭರತನ ಮನಸ್ಸಿನ ಇಂಗಿತ ಅರ್ಥವಾದಾಗ ತಾನು ಅವನಲ್ಲಿ ಕ್ಷಮೆ ಯಾಚಿಸ್ತಾನೆ, ಮತ್ತೆ ತಬ್ಬಿಕೊಳ್ತಾನೆ. ಭರತ ಹೇಳ್ತಾನೆ, ಯಾಕೋಸ್ಕರ ನನಗೆ ಈ ಶಿಕ್ಷೆ, ಯಾವತ್ತೂ ನಾನು ಮನಸ್ಸಲ್ಲಿ ಅನ್ಯತಾ ಭಾವಿಸಲಿಲ್ಲ ರಾಮನ ಬಗ್ಗೆ, ನನಗೆ ದಶರಥನಕ್ಕಿಂತ ಒಂದು ಕೈ ಹೆಚ್ಚಾಗಿತ್ತು, ಆದರೆ ಇವತ್ತು ಈ ತಾಯಿಯ ಹೊಟ್ಟೆಯಲ್ಲಿ ಬಂದದ್ರಿಂದ ಈ ರೀತಿಯ ಅವಮಾನಗಳನ್ನು ನಾನು ಎದುರಿಸಬೇಕಾಯಿತು ಅಂತ ದುಃಖಿಸ್ತಾನೆ ಭರತ. ಕೊನೆಗೆ ಗುಹನಿಂದಲೂ ಬೀಳ್ಕೊಂಡು ಮುಂದೆ ಹೋಗಿದ್ದಾರೆ. ಈ ರೀತಿ ಗಂಗಾ ನದಿಯನ್ನು ದಾಟಿ ಹೋಗಿದ್ದಾರೆ ಅಂತ ಗೊತ್ತಾಗುತ್ತದೆ. ನೇರವಾಗಿ ಭರದ್ವಾಜ ಆಶ್ರಮಕ್ಕೆ. ಇಲ್ಲಿ ಮತ್ತೆ ಭರದ್ವಾಜರಿಂದಲೂ ಗೌತ ಭರತನ ಬಗ್ಗೆ ಸಂಶಯ.
ಅವರಿಗೂ ಸಂಶಯ, ಅವರು ಮತ್ತೆ ಪರೀಕ್ಷೆ ಮಾಡ್ತಾರೆ. ಆದರೆ ಆ ಪರೀಕ್ಷೆಯಲ್ಲೆಲ್ಲ ಭರತ ಗೆದ್ದು ಬಿಡ್ತಾನೆ. ಅಲ್ಲಿ ಭೂರಿ ಭೋಜನವನ್ನು ಏರ್ಪಾಡು ಮಾಡ್ತಾರೆ ಭರದ್ವಾಜರು. ಇಡೀ ಅವರು ಕಲ್ಪನಾ ಮಾತ್ರದಿಂದಲೇ, ಇಚ್ಛೆ ಮಾತ್ರದಿಂದ ಇಡೀ ಸ್ವರ್ಗದ ವೈಭೋಗಗಳನ್ನೇ ಧರೆಗಿಳಿಸಿ ಬಿಡ್ತಾರೆ ತಮ್ಮ ಆ ತಪಶಕ್ತಿಯಿಂದ. ಭರತನ ಜೊತೆಯಲ್ಲಿ ಬಂದಂಥ ಅಪಾರ ಸೈನ್ಯಕ್ಕೆ ಔತಣಕೂಟ, ಅದೆಲ್ಲ ರಾಮಾಯಣದಲ್ಲಿ ಓದಬೇಕು ನಾವು ಆ ಭಾಗಗಳನ್ನು. ಬಹಳ ಏನೆಲ್ಲ ಇತ್ತು ಏನೆಲ್ಲ ಇಲ್ಲ ಅಂತ ಇಲ್ಲ, ಸಕಲ ಆತಿಥ್ಯವನ್ನು ಮಾಡಿದ್ದಾರೆ ಭರದ್ವಾಜರು ಭರತನ ಸೈನ್ಯಕ್ಕೆ. ಈ ಎಲ್ಲ ಆತಿಥ್ಯವನ್ನು ಸ್ವೀಕರಿಸಿ ಅಲ್ಲಿಂದ ಮುಂದೆ ಚಿತ್ರಕೂಟದಲ್ಲಿದ್ದಾನೆ ಶ್ರೀರಾಮಚಂದ್ರ ಅಂತ ಹೇಳುವಂಥದ್ದು ಗೊತ್ತಾಗಿದೆ. ಚಿತ್ರಕೂಟಕ್ಕೆ ಪ್ರಯಾಣ ಮಾಡ್ತಾರೆ. ದೂರದಿಂದ ಈ ಚಿತ್ರಕೂಟದಲ್ಲಿದ್ದಾನೆ ಶ್ರೀರಾಮಚಂದ್ರ ಸೀತಾಲಕ್ಷ್ಮಣರ ಸಹಿತವಾಗಿ. ಎಲ್ಲ ಪ್ರಾಣಿಗಳು ಓಡೋಡಿ ಬರ್ತಾ ಇದೆ, ಆಕಾಶದಲ್ಲಿ ಧೂಳೆಬ್ಬಿದೆ. ಏನಿದು, ಏನಾಗ್ತಾ ಇದೆ, ಏನೋ ವೈಪರೀತ್ಯ ಪ್ರಕೃತಿಯಲ್ಲಿ, ಅಥವಾ ಯಾರಾದರೂ ರಾಕ್ಷಸರ ದಾಳಿ ಆಗ್ತಾ ಉಂಟೋ ಏನೋ, ಮರಕ್ಕೆ ಹತ್ತಿ ನೋಡು ಅಂತ ಲಕ್ಷ್ಮಣನಿಗೆ ಹೇಳಿದ್ರೆ ಲಕ್ಷ್ಮಣ ಮರಕ್ಕೆ ಹತ್ತಿ ನೋಡಿದ. ನೋಡಿದ್ರೆ ಅಯೋಧ್ಯೆಯ ಧ್ವಜ ಕಾಣ್ತಾ ಉಂಟು, ಸೈನ್ಯ ಬರ್ತಾ ಉಂಟು. ಗೊತ್ತಾಯಿತು ಭರತ ಬಂದ ಅಂತ. ಇಲ್ಲಿ ಲಕ್ಷ್ಮಣನಿಗೆ ಮತ್ತೆ ಸಿಟ್ಟು. ಲಕ್ಷ್ಮಣ ಅಂತ ಹೇಳಿದ್ರೆ ಕ್ರೋಧ, ಕೋಪ ಅಂತ ಹೇಳುವಂಥದ್ದು. ಭರತ ಬಂದಿದ್ದಾನೆ, ಈಗ ಇಲ್ಲಿ ಕಾಡಲ್ಲಿ ಯುದ್ಧಕ್ಕೆ ಬಂದಿದ್ದಾನೆ, ಸೈನ್ಯ ತೆಗೆದುಕೊಂಡು ಬಂದಿದ್ದಾನೆ, ಇವನನ್ನು ನಾನು ಉಳಿಸುವುದಿಲ್ಲ ಅಂತ ಒಂದೇ ಕೆಂಡ ಮಂಡಲವಾಗಿ ತಾನು ಬೊಬ್ಬೆ ಹೊಡೆಯುವಂಥದ್ದು, ಗಲಾಟೆ ಮಾಡುವಂಥದ್ದು, ತನ್ನ ಆಕ್ರೋಶ ವ್ಯಕ್ತಪಡಿಸುವಂಥದ್ದು. ರಾಮ ಅವನನ್ನು ಸಮಾಧಾನ ಮಾಡಿಸ್ತಾನೆ. ನಿನಗೆ ನಮ್ಮ ಭರತನ ಬುದ್ಧಿ ಗೊತ್ತಿಲ್ವಾ? ಒಂದೇ ತಂದೆಯಿಂದ ಹುಟ್ಟಿ ಬಂದಂತಹ ನಾಲ್ಕು ಮಕ್ಕಳು ನಾವು, ಭರತನನ್ನು ಯಾಕೆ ಈ ರೀತಿ ತಿಳ್ಕೊಳ್ತಿ? ನಿನಗೇನಾದ್ರೂ ರಾಜ್ಯದ ಆಶೆ ಇದ್ರೆ ಹೋಗು, ನೀನೇ ರಾಜ್ಯವನ್ನು ಆಳು. ಆದರೆ ಭರತ ಖಂಡಿತವಾಗಿಯೂ ನಮ್ಮೊಡನೆ ಯುದ್ಧಕ್ಕೆ ಬಂದದ್ದಲ್ಲ, ಅವನು ಬರಲಿ, ಬಂದ ಮೇಲೆ ಮಾತಾಡುವ, ಮತ್ತೆ ಏನಾಗಿದೆ ಅಂತ ತೀರ್ಮಾನ ಮಾಡುವ, ಈಗಲೇ ದುಷ್ಟ ಮಾತುಗಳನ್ನು ಆಡಬೇಡ ಅಂತ ಲಕ್ಷ್ಮಣನನ್ನು ಸಮಾಧಾನ ಪಡಿಸ್ತಾನೆ ಭರತ. ಅದು ಇನ್ನೇನು ಚಿತ್ರಕೂಟದ ಸಮೀಪ ಬರಬೇಕಿದ್ರೆ ನಾನು ಮುಂದೆಗೆ ಹೋಗುತ್ತೇನೆ ಅಂತ ಅವರೆಲ್ಲರನ್ನು ಬಿಟ್ಟು ಓಡೋಡಿ ಓಡೋಡಿ ಆ ಕಾಡ ಗುಡ್ಡದಲ್ಲಿ ನಮ್ಮ ಕಣ್ಣ ಮುಂದೆ ಚಿತ್ರಣ ಬರ್ತದೆ. ಭರತನಿಗೆ ಆ ತುಡಿತ ಎಷ್ಟಿತ್ತು ರಾಮ ಭೇಟಿಗೆ ಅಂತ. ತಾನು ಓಡೋಡಿ ಬರ್ತಾನೆ ಭರತ. ಓಡಿ ಬಂದವನೇ ರಾಮನ ಕಾಲಿನ ಮುಂದೆ ದಪ್ಪನೆ ಉದ್ದಕ್ಕೆ ಬಿದ್ದು ಬಿಟ್ಟ, ಸಾಷ್ಟಾಂಗ ಪ್ರಣಾಮ ಮಾಡಿದ, ಅಣ್ಣ ನನ್ನನ್ನು ಕ್ಷಮಿಸಿ ಬಿಡು ಅಂತ. ತಪ್ಪಾಯಿತು, ನಾನು ಯಾವ ತಪ್ಪೂ ಮಾಡಲಿಲ್ಲ, ಆದರೆ ಕೈಕೇಯಿ ಮಗನಾಗಿ ನಾನು ಹುಟ್ಟಿಬಿಟ್ಟೆ, ನಿನಗೆ ವನವಾಸ ಆಗುವ ಆಗುವಂತಾಯಿತು ನನ್ನಿಂದ, ನನ್ನನ್ನು ಕ್ಷಮಿಸು ಅಂತ ರಾಮನನ್ನು ಆಲಂಗಿಸಿಕೊಳ್ತಾನೆ, ಕಣ್ಣೀರುಗರಿತಾನೆ, ಅವನ ಪಾದವನ್ನೇ ತೊಳೆದು ಬಿಡ್ತಾನೆ ಕಣ್ಣೀರಿನಿಂದ. ಆದರೆ ರಾಮನಿಗೆ ಯಾವುದೂ ಗೊತ್ತಿಲ್ಲ, ಅಲ್ಲಿ ಏನು ನಡೆದಿದೆ ಅಂತ ಹೇಳುವ ವಿಚಾರ ರಾಮನಿಗೆ ಗೊತ್ತಿಲ್ಲ. ಚೆನ್ನಾಗಿ ರಾಜ್ಯಭಾರ ಮಾಡ್ತಾ ಇದ್ದೀಯಾ, ರಾಜನಾದಂತಹ ನೀನು ನಿರ್ವಹಿಸಬೇಕಾದಂತಹ ಕೆಲವು ಕರ್ತವ್ಯಗಳುಂಟು ಅಂತ ಭರತನಿಗೆ ಒಂದು ಎರಡು ಪುಟದಷ್ಟು ರಾಜನೀತಿಯ ವಿವರಣೆಯನ್ನು, ರಾಜನೀತಿಯನ್ನು ಹೇಳಿಕೊಡ್ತಾನೆ ಶ್ರೀರಾಮಚಂದ್ರ. ನನಗೆ ಇದು ಯಾವುದು ಬೇಡ ಅಂತ ಭರತ. ಯಾಕೆ? ನಾನು ರಾಜ್ಯಭಾರ ಮಾಡುವುದೇ ಇಲ್ಲ, ನಾನು ರಾಜನಾಗಲೇ ಇಲ್ಲ, ರಾಜನಾಗುವುದೂ ಇಲ್ಲ ಅಂತ. ಕೊನೆಗೆ ತಾಯಿಯಂದಿರು ಬಂದಾಗ ಅವರ ವೇಷಭೂಷಣಗಳು ನೋಡುವಾಗ ರಾಣಿಯರ ರೀತಿಯಲ್ಲಿ ಎಲ್ಲ ಏನೋ ತಂದೆಗೇನೋ ಆಗಿದೆ ಅಂತ ಗೊತ್ತಾಗುತ್ತದೆ. ಏನು ಅಂತ ಕೇಳುವಾಗ ದಶರಥ ರಾಜ ವಿಧಿವಶನಾಗಿದ್ದಾನೆ ಅನ್ನುವಂಥದ್ದು. ದುಃಖಿಸ್ತಾರೆ ರಾಮ ಲಕ್ಷ್ಮಣ ಸೀತೆಯರು. ಹಾಗೂ ಅಲ್ಲಿ ತಂದೆಯ ಅಂತ್ಯವಿಧಿಗಳನ್ನೆಲ್ಲ ಹಿರಿಯ ಮಗ ಎಲ್ಲವನ್ನೂ ಕೂಡ ಅಲ್ಲಿ ಹೋಗಿ ಆ ನದಿ ಮಂದಾಕಿನಿ ನದಿಯಲ್ಲಿ ಆ ಎಲ್ಲ ಅಂತ್ಯವಿಧಿಗಳನ್ನು ಮಾಡಿ ಮುಗಿಸಿ ದಶರಥನಿಗೆ ಆ ಕೊನೆಯ ಕರ್ಮಗಳೇನು ಬಾಕಿ ಉಳಿದಿತ್ತು ರಾಮನಿಂದ ಆಗುವಂಥದ್ದು ಅದೆಲ್ಲವನ್ನೂ ಕೂಡ ವಸಿಷ್ಠರ ಸಮ್ಮುಖದಲ್ಲಿ ಮಾಡಿ ಮುಗಿಸ್ತಾನೆ. ಮರಳಿ ಬಂದು ನೀವಿನ್ನು ಹೊರಳಿ ಅಂತ ಹೇಳುವಾಗ ಭರತ ಹೊರಡುವುದಿಲ್ಲ. ನಾನು ನಿನ್ನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದೇನೆ, ನನ್ನ ಜೊತೆಯಲ್ಲಿ ಬಾ. ಎಷ್ಟು ಹೇಳಿದ್ರು ರಾಮ ನಾನು ಬರುವುದಿಲ್ಲ, ನಾನು ಮಾತು ಕೊಟ್ಟಿದ್ದೇನೆ, ತಂದೆ ಈಗ ತಂದೆ ಇಲ್ಲಲ್ಲ ನೀನು ಬಾ, ಇಲ್ಲ ಪಿತೃವಾಕ್ಯ ಪರಿಪಾಲನೆ ಅಂತ ನಾನು ಬಂದಿದ್ದೇನೆ, ಈಗ ನಾನು ಮರಳಿ ಹೋದರೆ ತಂದೆಯನ್ನು ನಾನು ಸುಳ್ಳುಗಾರ ಮಾಡಿದಂತಾಗುತ್ತದೆ, ನಾನು ಬರುವುದಿಲ್ಲ. ಇವನು ಪ್ರಾಯೋಪವೇಶಕ್ಕೆ ಕೂತ್ಕೊಂಡು ಬಿಡ್ತಾನೆ ಭರತ. ನೀನು ಬರಲಿಲ್ಲ ಅಂದರೆ ನಾನು ಸತ್ತು ಹೋಗುತ್ತೇನೆ, ಅನ್ನ ನೀರು ಕುಡದೆ ಕುಡಿಯದೆ ಕೂತ್ಕೊಳ್ತೇನೆ ಅಂತ. ಹೀಗೆ ಕೂತ್ಕೊಂಡ್ರೆ ಅವನನ್ನು ಬರಸೆಳೆದು ಅಪ್ಪಿಕೊಳ್ತಾನೆ, ನೆತ್ತಿಯನ್ನು ಆಘ್ರಾಣಿಸ್ತಾನೆ, ಸಂತೋಷದಿಂದ ಅವನನ್ನು ತೊಡೆಯ ಮೇಲೆ ಕುಳ್ಳಿರಿಸಿಕೊಂಡು ಹಿತನುಡಿಗಳನ್ನಾಡ್ತಾನೆ. ಈ ಸಂದರ್ಭವನ್ನೆಲ್ಲ ನೋಡುವಾಗ ಆಕಾಶದಿಂದ ಪುಷ್ಪವೃಷ್ಟಿಯಾಗುತ್ತದಂತೆ ಈ ಎರಡೂ ಸಹೋದರರ ಮೇಲೆ. ಯಾಕೆ ಧನ್ಯ ದಶರಥ ನೀನು ಅಂತ. ಯಾಕೆ ಇದೆಲ್ಲ ನೋಡ್ತಾ ನಮಗೆ ಎಷ್ಟೊಂದು ಸಂದೇಶ ಸಂದೇ ನಮಗೆ ಇದರಿಂದ ಎಷ್ಟೊಂದು ಸಂದೇಶಗಳುಂಟು. ಇವತ್ತೆಲ್ಲ ಅಣ್ಣ ತಮ್ಮಂದರು ಯಾವ ರೀತಿ ನಾವು ಕಿತ್ತಾಡಿಕೊಳ್ತೇವೆ, ಯಾವುದೇ ಆಸ್ತಿ ಇಲ್ಲದಿದ್ರು ಪಾಸ್ತಿ ಇಲ್ಲದಿದ್ರು ಪರಸ್ಪರ ಕಿತ್ತಾಡಿಕೊಳ್ಳುವಂಥ ಅಣ್ಣ ತಮ್ಮಂದಿರಿಗೆ ಇಡೀ ಅಯೋಧ್ಯೆ ಇತ್ತು. ನಿನಗೆ ನನಗೆ, ನಿನಗೆ ತೆಕ್ಕೋಂತ ರಾಮ ಕೊಟ್ಟರೆ ನನಗೆ ಬೇಡ ಇದು ನೀನು ಅಂತ ಹೇಳುವಂತಹ ಭರತ, ಇವರಿಬ್ಬರ ಮಧ್ಯದ ಆ ಬಾಂಧವ್ಯ ಎಂಥದ್ದು. ನನಗೆ ಬೇಡವೇ ಬೇಡ, ರಾಮನಿಲ್ಲದ ಅಯೋಧ್ಯೆ ಬೇಡ, ರಾಮನಿಲ್ಲದ ಸಿಂಹಾಸನ ಬೇಡ, ರಾಮನಿಲ್ಲದ ಆ ವೈಭೋಗ ನನಗೆ ಬೇಡ, ರಾಮನಿಲ್ಲದ ಅಂತಃಪುರ ಬೇಡ, ರಾಮನಿಲ್ಲದ ಆ ಅರಮನೆ ಬೇಡ ಅಂತ ಎಲ್ಲವನ್ನೂ ತ್ಯಜಿಸಿಬಿಟ್ಟ. ಆದರೆ ರಾಮ ಆ ಒಂದು ಪ್ರೀತಿ ಮಾಡುವಂಥದ್ದು ಎಂಥದ್ದು, ಭರತನನ್ನು ನೆತ್ತಿಯನ್ನು ಆಗ್ರಹಣಿಸಿ ಅವನನ್ನು ಅಪ್ಪಿಕೊಂಡು ಅವನನ್ನು ಸಮಾಧಾನಪಡಿಸಿ ಕಣ್ಣ ನೀರನ್ನು ಒರೆಸಿ ತಾನೂ ಕಣ್ಣ ನೀರು ಹಾಕ್ತಾ ಪುಷ್ಪವೃಷ್ಟಿ ದಶರಥನನ್ನು ನೆನೆಸ್ತಾ ಎಲ್ಲರೂ ದಶರಥ ನೀನು ಧನ್ಯ ಅಂತ. ಇಂತಹ ಮಕ್ಕಳು ಪರಸ್ಪರ ತ್ಯಾಗಕ್ಕೆ ಸಿದ್ಧರಾಗಿ ನಿಂತಿದ್ದಾರೆ. ಮೂರೂ ಜನರು ತಾವು ಆಲಂಗಿಸಿಕೊಳ್ತಾರೆ. ಕೊನೆಗೆ ವಸಿಷ್ಠರು ಹೇಳ್ತಾರೆ, ಜಾಬಾಲಿಗಳಿದ್ದಾರೆ ಅಲ್ಲಿ ಬಂದಿದ್ದಾರೆ, ಜಾಬಾಲಿಗಳು ನಾಸ್ತಿಕವಾದವನ್ನು ಮಂಡನೆ ಮಾಡ್ತಾರೆ. ಈ ಕೊಟ್ಟ ಮಾತು, ಈ ದೇವರು ಇದೆಲ್ಲ ಸುಮ್ಮನೆ ರಾಮ, ಇದನ್ನೆಲ್ಲವನ್ನು ಬಿಟ್ಟು ಬಾ, ನಿನ್ನದಾದ ಕರ್ತವ್ಯ ಉಂಟು ಅಂತ. ಅವರು ಯಾಕೆ ಮಾತಾಡ್ತಾರೆ ಅಂದರೆ ರಾಮ ಹೇಗಾದರೂ ಮರಳಿ ಬರಲಿ ಅಂತ. ಭರತ ಎಂತೂ ಸಿಂಹಾಸನವನ್ನು ಒಪ್ಪಿಕೊಳ್ಳುವುದಿಲ್ಲ. ಆದರೆ ರಾಮನ ತೀರ್ಮಾನ ಒಂದೇ ಆಗಿರ್ತದೆ. ಕೊನೆಗೆ ಬಸಿ ವಸಿಷ್ಠರು ಹೇಳ್ತಾರೆ, ಹಾಗಾದರೆ ಬರುವಾಗಲೇ ಪಾದುಕೆಯನ್ನು ತೆಗೆದುಕೊಂಡು ಬಂದಿದ್ರು. ಇಲ್ಲಿ ನಾವು ಗಮನಿಸಬೇಕು, ರಾಮ ಹಾಕಿಕೊಂಡಿದ್ದಂತಹ ಪಾದುಕೆಯನ್ನು ತೆಗೆದುಕೊಂಡು ಭರತ ಹೋದದ್ದಲ್ಲ. ಅನೇಕರು ಇದನ್ನು ಮಾತಾಡ್ತಾರೆ, ಅವನ ಕಾಲಲ್ಲಿದ್ದದ್ದು ಒಂದು ಪಾದುಕೆ, ಅದನ್ನೂ ಕೂಡ ತೆಗೆದುಕೊಂಡು ಹೋದ ಭರತ ಅಂತ. ರಾಮನ ಕಾಲಲ್ಲಿದ್ದಂತಹ ಪಾದುಕೆಯನ್ನು ಕೊಂಡೋಗಲಿಲ್ಲ. ಬರುವಾಗಲೇ ದಶರಥ ಮಹಾರಾಜ ಹಾಕ್ತಿದ್ದಂತಹ, ಅವರ ವಂಶಸ್ಥರೆಲ್ಲರೂ ಹಾಕಿಕೊಂಡು ಬಂದಂತಹ ಬಂಗಾರದ ಪಾದುಕೆ ಇತ್ತು, ಅದನ್ನು ತೆಗೆದುಕೊಂಡು ಬಂದಿದ್ದ. ಯಾಕೆ ಬಂದಿದ್ದ? ರಾಮ ಬರುವುದಿಲ್ಲ ಅಂತ ಹೇಳಿ ಬಂದದ್ದಲ್ಲ. ಬರುವಾಗಲೇ ಇದನ್ನು ಪಾದಕ್ಕೆ ತೊಡಿಸಿ ರಾಮನನ್ನು ರಾಜನನ್ನಾಗಿ ಕರ್ಕೊಂಡು ಬರ್ತೇನೆ ಅಂತ ತೀರ್ಮಾನದಲ್ಲಿ ಭರತ ಬಂದದ್ದು. ಇಲ್ಲಿ ಬಂದು ಆ ಪಾದುಕೆಯನ್ನು ಅವನ ಮುಂದೆ ಇಟ್ಟು ಹೇಳ್ತಾನೆ, ಒಂದು ಬಾರಿ ಈ ಪಾದುಕೆಯ ಮೇಲೆ ನಿನ್ನ ಪಾದಗಳನ್ನು ಇಡು ಅಣ್ಣ, ಈ ಪಾದುಕೆ ರಾಮನನ್ನು ಹೊರಬಲ್ಲುದು ಅಂತೇಳಿ ಆದರೆ ಇದು ಇಡೀ ಅಯೋಧ್ಯೆಯನ್ನು ಹೊರಬಲ್ಲುದು ಅಂತ ಆ ಪಾದಕ ಪಾದುಕೆಯ ಮೇಲೆ ರಾಮ ತನ್ನ ಪಾದಗಳನ್ನು ಇಡ್ತಾನೆ. ಆ ನಂತರ ಭರತ ಆ ಪಾದುಕೆಗಳನ್ನು ತನ್ನ ಕಣ್ಣಿಗೆ ಒತ್ತಿಕೊಂಡು ಆ ಪಾದುಕೆಯನ್ನು ತನ್ನ ಶಿರದ ಮೇಲೆ ಧರಿಸಿಕೊಂಡು ಕಣ್ಣೀರು ಹರಿಸುತ್ತಾ ಹರಸುತ್ತಾ ಹರಸುತ್ತಾ ಕಣ್ಣೀರನ್ನು ಹರಿಸುತ್ತಾ ತಾನಲ್ಲಿಂದ ರಾಮನನ್ನು ಅಗಲಿರಲಾಗದೆ ತಾನು ದುಃಖ ತಪ್ತನಾಗಿ ತಾನಲ್ಲಿಂದ ಹೊರಡ್ತಾನೆ. ಈ ಭಾಗದಲ್ಲಿ ಮಂಕುತಿಮ್ಮನ ಕಗ್ಗದಲ್ಲಿ ಡಿ ವಿ ಜಿಯವರು ಈ ಭಾಗವನ್ನೆಲ್ಲ ಬರೀತಾರೆ. ಡಿ ವಿ ಜಿಯವರು ಯಾವುದನ್ನು ಬಿಡುವುದಿಲ್ಲ. ರಾಮಾಯಣದ ಅನೇಕ ವಿಚಾರಗಳನ್ನು ನಾವು ಕಗ್ಗದಲ್ಲಿ ಕಾಣಬಹುದು. ಧರೆಯೇ ಕೋಸಲ ಪರಬ್ರಹ್ಮನೇ ರಘುವರನು ಭರತನೊಲು ಅನುಪಾಲನ ಕ್ರಿಯೆ ನಾವು ಅರಸನೂಳಿಗ ನಮ್ಮ ಸಂಸಾರದ ಆಡಳಿತ ಹರುಷದಿ ಸೇವಿಸಲು ಮಂಕುತಿಮ್ಮ ಅಂತ. ಅಂದ್ರೆ ಧರೆಯೇ ಕೋಸಲ, ನಾವು ಈ ಭೂಮಿಗೆ ಬಂದಿದ್ದೇವೆ, ಈ ಧರೆ ಅಂತ ಹೇಳುವಂಥದ್ದೇ ಕೋಸಲ ರಾಜ್ಯ ಅಂತ ನಾವು ತಿಳ್ಕೊಳ್ಳುವ ಕೋಸಲ ಆ ಅಯೋಧ್ಯೆ ಅಂತ. ಧರೆಯೇ ಕೋಸಲ ಪರಬ್ರಹ್ಮನೇ ರಘುವರನು. ರಾಮ ಯಾರು ಅಂದ್ರೆ ಭಗವಂತ, ಭಗವಂತನನ್ನೇ ರಾಮ ಅಂತ ನಾವು ಭಾವಿಸುವ. ಭರತನ ಒಲು ಅನುಪಾಲನ ಕ್ರಿಯೆ ನಾವು. ಭರತ ಹೇಗೆ ಆ ರಾಮನಿಂದ ತೆಗೆದುಕೊಂಡಂತಹ ಅಯೋಧ್ಯೆ ನನಗೆ ನ್ಯಾಸವಾಗಿ ನಾನು ಇಟ್ಟುಕೊಳ್ತೇನೆ ಅಂತ ತಾನು ತನ್ನ ಕೆಲಸವನ್ನು ಮಾಡಿದ ಅಲ್ಲ. ಭರತನ ಒಲು ಅನುಪಾಲನ ಕ್ರಿಯೆ ನಾವು. ನಾವು ಹಾಗೆ ಆ ಭಗವಂತನ ಕಾರ್ಯವನ್ನು ನಾವಿಲ್ಲಿ ಬಂದು ಎಲ್ಲರೂ ಮಾಡ್ತಾ ಇದ್ದೇವೆ. ಅರಸನೂಳಿಗ ನಮ್ಮ ಸಂಸಾರದ ಆಡಳಿತ, ನಾವಿವತ್ತು ಸಂಸಾರವನ್ನೇನು ಮಾಡ್ತಾ ಇದ್ದೇವಲ್ಲ, ನಮ್ಮ ಜೀವನವನ್ನೇನು ನಡೆಸ್ತಿದ್ದೇವಲ್ಲ, ಎಲ್ಲ ಅವನ ಊಳಿಗ, ಅವನ ಊಳಿಗದ ಕೆಲಸವನ್ನು ನಾವಿವತ್ತು ಮಾಡಿದ್ದೇವೆ ಮಾಡ್ತೇವೆ. ಅವನು ಏನನ್ನು ನಮ್ಮ ಕೈಯಿಂದ ಮಾಡಿಸ್ತಾನೋ ಅದನ್ನು ನಾವು ಮಾಡ್ತೇವೆ ಹೊರತು ನಾವೇ ಮಾಡುವಂಥ ಸಾಮರ್ಥ್ಯ ನಮ್ಮಲ್ಲಿಲ್ಲ. ಅರಸನ ಊಳಿಗ ನಮ್ಮ ಸಂಸಾರದ ಆಡಳಿತ ಹರುಷದಿ ಸೇವಿಸಲು ಮಂಕುತಿಮ್ಮ ಅಂತ ಅದನ್ನು ನಾವು ಹರುಷದಿಂದ ಸ್ವೀಕರಿಸಬೇಕು. ಭಗವಂತ ಕೊಟ್ಟಂಥ ಆಜ್ಞೆ ಅಂತ ತಿಳ್ಕೊಂಡು ನಾವು ನಮ್ಮ ಕಾರ್ಯವನ್ನು ಮಾಡಬೇಕು ಅಂತ ಕಗ್ಗದಲ್ಲಿ ಹೇಳ್ತಾರೆ. ಧರೆಯೇ ಕೋಸಲ ಪರಬ್ರಹ್ಮನೇ ರಘುವರನು ಭರತನ ಒಲನು ಪಾಲನ ಕ್ರಿಯೆ ನಾವು ಅರಸನೂಳಿಗ ನಮ್ಮ ಸಂಸಾರದ ಆಡಳಿತ ಹರುಷದಿ ಸೇವಿಸಲು ಮಂಕುತಿಮ್ಮ ಅಂತ ಎಷ್ಟು ಬರೆದಿದ್ದಾರೆ ಈ ಭರತ ರಾಮರ ಬಗ್ಗೆ, ಭರತನ ಬಗ್ಗೆ ಕಗ್ಗಗಳನ್ನು ಡಿ ವಿ ಜಿಯವರು. ದೊರೆತನದ ಜಟಿಲಗಳ ಕುಟಿಲಗಳ ಕಠಿಣಗಳ ಭರತನುಳಿಸಿದನೇ ರಾಮನ ತೀರ್ಪಿಗೆಂದು ಅರಿವಿಗಿಹ ಕರ್ತವ್ಯ ಭಾರವನ್ನು ತಾನರಿತು ಧುರವ ಧರಿಸಿದನವನು ಮಂಕುತಿಮ್ಮ ಅಂತ. ದೊರೆತನದ ಜಟಿಲ ಇತ್ತು ಅಯೋಧ್ಯೆಯಲ್ಲಿ, ಕಠಿಣಗಳಿತ್ತು, ಕುಟಿಲಗಳಿತ್ತು, ಇದೆಲ್ಲವನ್ನೂ ಭರತ ತಾನೇ ನಿಭಾಯಿಸಿದ ಅಲ್ವಾ. ಅದನ್ನು ಯಾವುದನ್ನು ರಾಮನ ತೀರ್ಪಿಗೆ ಅಂತ ಇಡಲಿಲ್ಲ. ಅರಿವಿಗಿಹ ಕರ್ತವ್ಯ ಭಾರವನ್ನು ತಾನರಿತು, ತನ್ನ ಅರಿವಿಗೆ ಬಂದಂತಹ ಆ ಕರ್ತವ್ಯ ಭಾರ ಏನಿತ್ತು ಅದನ್ನು ತಾನರಿತು ಧ ಧುರವ ಧರಿಸಿದನವನು ಮಂಕುತಿಮ್ಮ ಅಂತ ಇಡೀ ಆ ಅಯೋಧ್ಯೆಯ ಹೊಣೆಯನ್ನು, ಜವಾಬ್ದಾರಿಯನ್ನು ತಾನು ವಹಿಸಿಕೊಂಡ. ಬಂದ ಎಲ್ಲಿಗೆ ಪಾದುಕೆಯನ್ನು ತಲೆಯಲ್ಲಿರಿಸಿಕೊಂಡು ಅಯೋಧ್ಯೆಗೆ ಬರಲಿಲ್ಲ. ರಾಮನಿಲ್ಲದ ಅಯೋಧ್ಯೆ ನನಗೆ ಬೇಡ ಅಂತ ಅಯೋಧ್ಯೆಯಿಂದ ಹೊರಗೆ ನಂದಿಗ್ರಾಮ ಅಂತ ಹೇಳುವಂಥದ್ದೊಂದು ಪಟ್ಟಣ ಉಂಟು. ಆ ನಂದಿಗ್ರಾಮದಲ್ಲಿ ಬಂದು ತಾನೂ ಕೂಡ ರಾಮನಂತೆ ಜಟಾವಲ್ಕಲಗಳನ್ನು ಧರಿಸಿಕೊಂಡು ತಾನು ಅಲ್ಲಿ ಒಂದು ಕುಟೀರವನ್ನು ನಿರ್ಮಿಸಿಕೊಂಡು ನಂದಿಗ್ರಾಮದಲ್ಲಿ ರಾಮ ವನದಲ್ಲಿ ಹೇಗಿದ್ದಾನೋ ಭರತ ಅಯೋಧ್ಯೆಯ ಹೊರಪ್ರದೇಶವಾದಂತಹ ಆ ನಂದಿಗ್ರಾಮದಲ್ಲಿ ಹಾಗೇ ತಾನು ಜೀವನವನ್ನು ಮಾಡ್ತಾನೆ. ತಾನು ಹಿಂ ಸಿಂಹಾಸನವನ್ನು ಅಲ್ಲಿ ತರಿಸಿ ಅದರ ಮೇಲೆ ರಾಮನಿಂದ ನಿಂದ ತಂದಂತಹ ಆ ಪಾದುಕೆಗಳನ್ನು ಅಲ್ಲಿ ಇಟ್ಟು ಅದನ್ನೇ ನಿತ್ಯ ಏನೆಲ್ಲ ಲೋಕದಲ್ಲಿ ನಡೀತಾ ಇದೆ ಅಯೋಧ್ಯೆಯಲ್ಲಿ, ರಾಜನಾಗಿ ರಾಜನ ಬಳಿಗೆ ಬರುವಂಥ ಅಹವಾಲುಗಳೇನು, ಅದಕ್ಕೆ ತಾನು ತೆಕೊಂಡ ತೀರ್ಪುಗಳೇನು, ಎಲ್ಲವನ್ನೂ ಆ ಪಾದುಕೆಗೆ ಹೇಳಿ ಪಾದುಕೆಯೇ ರಾಮ ಅಂತ ಭಾವಿಸಿಕೊಂಡು ತಾನು ಸೇವಕನಾಗಿ ಮಾಡ್ತಾ ಇದ್ದೇನೆ ಅಂತ ಹೇಳುವಂತಹ ಒಂದು ಭಾವನೆಯನ್ನೇ ತನ್ನಲ್ಲಿ ತುಂಬಿಕೊಂಡು ತಾನು ನಂದಿಗ್ರಾಮದಲ್ಲಿ ವನವಾಸ ಜೀವನವನ್ನು ಭರತ ಮಾಡ್ತಾನೆ. ಎಂಥ ಆದರ್ಶ ಇದೆಲ್ಲ ನಮ್ಮ ಪಾಲಿಗೆ ಅಂತ ಹೇಳುವಂಥದ್ದನ್ನು ನಾವು ಮರಿಬಾರದು. ಅಲ್ಲಿ ಹೇಳ್ತಾರೆ, ಅರಸ ಅಡವಿಗೈದಿದೊಡಂ ಅವನಿತ್ತ ಪಾದುಕೆಗಳೊರೆಯದೊಡಮೇನನಂ ತಾನ್ ಬರದಿಯೊರೆದು ದೊರೆತನದ ಭಾರವನ್ನು ಹೊತ್ತು ದೊರೆಯಾಗದ ಭರತನ ಒಲಿರು ನೀನು ಮಂಕುತಿಮ್ಮ ಅಂತ. ಅರಸ ಅಡವಿಗೈದಿದೊಡಂ ಅಂದ್ರೆ ರಾಮ ಅಡವಿಗೆ ಹೋದ್ರೆ ಅವನಿತ್ತ ಪಾದುಕೆಗಳೊರೆಯ ದೊಡಮೇನನಂ, ಅವನು ಪಾದುಕೆಗಳು ಕೊಟ್ಟ. ಆ ಪಾದುಕೆಗಳು ಏನನ್ನೂ ಹೇಳ್ತಿರ್ಲಿಲ್ಲ, ರಾಜ್ಯಭಾರ ಅದನ್ನು ಮಾಡ್ತಿರ್ಲಿಲ್ಲ ಆ ಪಾದುಕೆ. ಆದರೆ ತಾನು ವರದಿಯೊರೆದು ನಾ ತಾನು ಭರತ ಏನೆಲ್ಲ ತನ್ನ ಬಳಿಗೆ ಬಂದಿತ್ತೋ ವಿಚಾರಗಳು ಎಲ್ಲವನ್ನೂ ಆ ಪಾದುಕೆಗಳ ಮುಂದೆ ಭಿನ್ನವಿಸಿಕೊಳ್ಳುವುದು. ದೊರೆತನ ಭಾರವನ್ನು ಹೊತ್ತ, ದೊರೆತನದ ಆ ಭಾರವನ್ನು ತಾನು ಹೊತ್ತು ದೊರೆಯಾಗದ ಭರತನ ಒಲಿರು ನೀನು ಮಂಕುತಿಮ್ಮ ಅಂತ ತಾನೆಲ್ಲವನ್ನೂ ಹೊತ್ತ, ಆದರೆ ತಾನೆಂದೂ ದೊರೆಯಾಗಲಿಲ್ಲ, ಅವನಂತೆ ನೀನಿರು ಮಂಕುತಿಮ್ಮ ಅಂತ. ಭಗವಂತ ಕೊಟ್ಟ ಎಲ್ಲ ಕಾರ್ಯಗಳನ್ನು ನಾವು ಮಾಡ್ತಾ ಮಾಡ್ತಾ ಪ್ರತಿ ಒಂದನ್ನು ಮಾಡ್ತಾ ಇದೆಲ್ಲ ನಾನು ಮಾಡಿದ್ದೇನೆ, ನನ್ನಿಂದ ಆಯಿತು ಅಂತ ಹೇಳುವಂತಹ ಭಾವನೆಯನ್ನು ಬಿಟ್ಟು ಅವನು ಕೊಟ್ಟ ಕರ್ತವ್ಯವನ್ನು ನಾನು ಮಾಡ್ತೇನೆ. ನಾವು ಜೀವನದಲ್ಲಿ ಎಂಥ ಶ್ರೇಷ್ಠ ಸ್ಥಾನಕ್ಕೆ ಬಂದಿರಬಹುದು, ಆದರೆ ಅದು ನಮ್ಮದಲ್ಲ, ಅವನು ಕೊಟ್ಟದ್ದು ಒಂದು ಅವನ ಕಾರ್ಯವನ್ನು ನಾವು ಮಾಡ್ತಾ ಇದ್ದೇವೆ ಅಂತ ಹೇಳುವಂತಹ ತಿಳುವಳಿಕೆ ಇದೆಲ್ಲ ಭರತನಿಂದ ನಾವು ತಿಳ್ಕೊ ತಿಳ್ಕೊಳ್ಬೇಕಾದಂಥದ್ದು. ಭರತ ನಮಗೆ ಕೊಡುವಂತಹ ನೀತಿ. ದೊರೆತನದ ಭಾರವನ್ನು ಹೊತ್ತು ದೊರೆಯಾಗದ ಭರತನ ಒಳಿರು ನೀನು ಮಂಕುತಿಮ್ಮ. ಎಷ್ಟು ಕಗ್ಗಗಳು ಎಲ್ಲವನ್ನೂ ನಾವು ಇಲ್ಲಿ ಚಿಂತನೆ ಮಾಡ್ತಾ ಹೋಗುವ. ಒಡೆಯನೆಂದೋ ಬಂದು ಕೇಳುವನದಕ್ಕುತ್ತರವ ಕೊಡಬೇಕು ತಾನೆನುವಲು ರುಜುತೆಯಿಂದ. ಅದೇ ರೀತಿ ಜಾಣಿನ ಜೀವ ಒಡಲ ಜಾಣಿನ ಜೀವ ಶಕ್ತಿಗಳೆಲ್ಲವನು ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ ಅಂತ ಬರೀತಾರೆ. ಒಡೆಯನೆಂದೋ ಬಂದು ಕೇಳುವನದಕ್ಕುತ್ತರ, ಯಾವತ್ತೋ ಒಡೆಯ ಬಂದು ನನ್ನ ಬಳಿಯಲ್ಲಿ ಪ್ರಶ್ನೆ ಕೇಳ್ತಾನೆ, ರಾಮ ಬರ್ತಾನೆ, ಇದು ಯಾಕೆ ಹಾಗೆ, ಇದು ಏಕೆ ಹೀಗೆ, ಇದನ್ನು ಯಾಕೆ ಈ ಗೊಂದಲ ಹೀಗೆ ಬಿಟ್ಟಿ ಅಂತ ರಾಮ ಪ್ರಶ್ನೆ ಕೇಳಿಯಾನೋ ಏನೋ ಎನ್ನುವಂತಹ ಆ ಒಂದು ಭಾವನೆಯಿಂದ ರುಜುತೆಯಿಂದ ಒಡಲ ಜಾಣಿನ ಜೀವ ಶಕ್ತಿಗಳೆಲ್ಲವನು, ತನ್ನ ಒಡಲಲ್ಲಿ ಎಷ್ಟು ಶಕ್ತಿ ಇತ್ತು, ತನ್ನಲ್ಲಿ ಎಷ್ಟು ಸಾಮರ್ಥ್ಯ ಇತ್ತು, ತನ್ನಿಂದ ಎಷ್ಟು ಸಾಧ್ಯ ಇತ್ತು, ಆ ಎಲ್ಲವನ್ನೂ ಕೂಡ ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ. ಅವನು ಬಂದಾಗ ಅವನು ಎಲ್ಲವನ್ನೂ ನಾನು ವಿವರಿಸಬೇಕು. ಅಯೋಧ್ಯೆ ರಾಮ ಹೋಗುವುದಕ್ಕೆ ಮೊದಲು ಹೇಗಿತ್ತು, ಮರಳಿ ಬರುವಾಗ ಅದೇ ಅಯೋಧ್ಯೆ, ಸಮೃದ್ಧವಾದ ಅಯೋಧ್ಯೆಯನ್ನು ನಾನು ರಾಮನಿಗೊಪ್ಪಿಸಬೇಕು ಅಂತ ಹೇಳುವಂತಹದ್ದೊಂದು ಆ ಒಂದು ತುಡಿತದಿಂದ ತನ್ನ ಎಲ್ಲ ಶಕ್ತಿಯನ್ನು ಕೂಡ ಒಡಲ ಜಾಣಿನ ಜೀವಶಕ್ತಿಗಳೆಲ್ಲವನ್ನೂ ಕೂಡ ಮುಡುಪು ಕೊಟ್ಟನು ಭರತ ಮಂಕುತಿಮ್ಮ ಅಂತ. ಎಂತಹ ಸಾಲುಗಳು ಡಿ ವಿ ಜಿಯವರಿಗೆ ಕೈ ಎತ್ತಿ ಮುಗಿಬೇಕು ನಾವು. ರಾಮಾಯಣದಲ್ಲಿ ರಾಮಾಯಣವನ್ನು ಸಂಪೂರ್ಣ ತಂದು ಕಗ್ಗದ ಸಾಲುಗಳಲ್ಲಿಟ್ಟಿದ್ದಾರೆ. ರಾಮನು ಭರತನಂ ತಬ್ಬಿಕೊಂಡ ತಂದು ಪ್ರೇಮಾಶ್ರುವುಕ್ಕಿ ನದಿಯಾಗಿ ಹರಿದಂದು. ರಾಮ ಹಾಗೂ ಭರತ ಇವರಿಬ್ಬರೂ ಕೂಡ ಆ ಚಿತ್ರಕೂಟದಲ್ಲಿ ಪರಸ್ಪರ ಅಪ್ಪಿಕೊಂಡು ತಬ್ಬಿಕೊಂಡು ನಿಂತರಲ್ಲ, ಅಲ್ಲಿ ಪ್ರೇಮಾಶ್ರುವುಕ್ಕಿ ನದಿಯಾಗಿ ಹರಿಯಿತಲ್ಲ. ಪ್ರೇಮ ಅಂತ ಹೇಳುವಂಥ ಆ ಅಶ್ರು, ಪ್ರೇಮದ ಅಶ್ರು ಅದುವೇ ನದಿಯಾಗಿ ಹರಿಯಿತು. ಸೀಮೆಯಂ ಮುಟ್ಟಿತಲ ಬಾಂಧವ್ಯ ಸೌಂದರ್ಯ ಕ್ಷೇಮವದು ಜೀವಕ್ಕೆ ಮಂಕುತಿಮ್ಮ ಅಂತ. ಸೀಮೆಯನ್ನು ಆ ಬಾಂಧವ್ಯ ಅಂತ ಹೇಳುವಂಥ ಅದಕ್ಕೆ ಆ ಪದಕ್ಕೆ ಸೀಮೆಯೇ ಇಲ್ಲದ ಹಾಗೆ ಆಯಿತು. ಸೀಮೆಯ ಮುಟ್ಟಿತಲ ಆ ಬಾಂಧವ್ಯ ಸೌಂದರ್ಯ, ಈ ಬಾಂಧವ್ಯ ನಮ್ಮಲ್ಲಿದ್ದಾಗ ಅದು ನಮಗೆ ಕ್ಷೇಮ ಅಂತ. ರಾಮನು ಭರತನು ತಬ್ಬಿಕೊಂಡ ತಂದು ಪ್ರೇಮಾಶ್ರುವುಕ್ಕಿ ನದಿಯಾಗಿ ಹರಿದಂದು ಸೀಮೆಯ ಮುಟ್ಟಿತಲ ಬಾಂಧವ್ಯ ಸೌಂದರ್ಯ ಕ್ಷೇಮವದು ಜೀವಕ್ಕೆ ಮಂಕುತಿಮ್ಮ ಅಂತ. ಪರಸ್ಪರರಲ್ಲಿ ಗಲಾಟೆ, ಗೊಂದಲ, ವೈಮನಸ್ಸು ಇದೆಲ್ಲವನ್ನು ಮೀರಿ ನಿಂತು ಈ ಬಾಂಧವ್ಯದ ಬೆಸುಗೆ ನಮ್ಮಿಂದ ಯಾಕೆ ಸಾಧ್ಯ ಇಲ್ಲ, ಈ ಬಾಂಧವ್ಯ ನಾವು ಕೂಡ ಇಟ್ಟುಕೊಂಡೆವು ಅಂತ ಹೇಳಿ ಆದರೆ ಇದು ಕ್ಷೇಮವಿದು ಜೀವಕ್ಕೆ ಅಂತ ನಮ್ಮೆಲ್ಲರಿಗೂ ಕೂಡ ರಾಮಾಯಣದ ಮುಖಾಂತರ ಸಂದೇಶವನ್ನು ಕೊಡ್ತಾರೆ ಡಿ ವಿ ಜಿಯವರು. ಈ ರೀತಿಯಾಗಿ ಮರಳಿ ಬಂದಂತಹ ಭರತ ನಂದಿಗ್ರಾಮದಲ್ಲಿದ್ದಾನೆ. ಶ್ರೀರಾಮಚಂದ್ರ ಮುಂದಿನ ಹೆಜ್ಜೆ ಏನು ಎನ್ನುವಂಥದ್ದೆಲ್ಲವನ್ನು ಕೂಡ ಮುಂದಿನ ಸಂಚಿಕೆಯಲ್ಲಿ ನಾವು ನೋಡುವ. ಇವತ್ತಿಗೆ ಈ ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಶುಭವಾಗಲಿ. ಶ್ರೀರಾಮಚಂದ್ರ ಅರ್ಪಣಮಸ್ತು.